Hello friends, welcome back to my YouTube channel. ನಾಳೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ. ಅಲ್ಲಿ ನಮ್ಮ ಮನೆ ದೇವ್ರು ಐತಿ. ಸೊ ಹೊಸದಾಗಿ ಮದುವೆ ಆಗಿದ್ದಾರಲ್ಲ, ಸೊ ಹೋಗಿ ಬರ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಮುಂಜಾನೆ ಬೇಗನೆ ಎದ್ದು ಹೊರಡ್ತಿದ್ದೀವಿ.
ಈ ನೋಡಿ ಹಿಂದದ ಕೋಳಿಗಳು ಕೂತಾವ. ಏ ಮಮ್ಮಿ ನೋಡಿಲ್ಲ.
ಈ ವಿಡಿಯೋ
ಏ ನೀವ್ ಮಾಡಿ ಯಾಕೆ
ರೈಟ್. ಹಾ, ಇಷ್ಟ ಚೇಂಜ್ ಈಗ.
ಫುಲ್ ಮಜಾ ಮಾಡ್ಕೊಂಡು ಬಂದ್ವಿ. ಇವಾಗ ನಮ್ಮ ಪಪ್ಪನ ಮನೆಗೆ ಬಂದಿದ್ದೀವಿ.
ಅಮ್ಮ, ನೀವು ಬರ್ರಿ ಅಮ್ಮ.
ಇರ್ಲಿ ಬಿಡ, ಎಲ್ಲ ಬಿಡ. ಏ ಏನೇ
ನಾಷ್ಟ ಎಲ್ಲ ಮುಗೀತು. ಇವಾಗ ದೋಳುಬಾ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇರೋದು. ದಸರಾ ಟೈಮಲ್ಲಿ ಪ್ರತಿ ಸರ್ತಿ ಇಲ್ಲಿ ಬರ್ತೇವೆ ನಾವು. ಸೊ ಹೋದ ಸರ್ತಿನೂ ಬಂದಾಗ ವಿಡಿಯೋ ಮಾಡಿದ್ದೆ. ಸೊ ಅದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ. ಒಂದು ಪ್ಲೇಸ್ನ ಮುಗಿಸಿದ್ವಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅನ್ನೋದನ್ನ ಈ ವಿಡಿಯೋನ ಕಂಟಿನ್ಯೂ ನೋಡಿ. ಇವಾಗ ದಮ್ ಶರಾರ್ ಆಡ್ಬೇಕಂತ ಅನ್ಕೊಂಡಿದ್ದೀವಿ.
ದೀರ್ಘ ತಕ್ಷಣ ವಾಯು ಅಂತ ಹೇಳಿ.
ಮಗಳು, ಅಮ್ಮ, ಅಪ್ಪ, ಅಜ್ಜಿ, ಅಕ್ಕ.
ಟೈಮಿಂಗ್ಸ್.
ಹಾ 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 ಹಾ, ಏ ಅಷ್ಟೇ. ಹಾ ಏ ರೋಡು ಆರು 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 ಡ ರಾ ಹಾ.
ಟೆನ್ ನೈನ್ ಸೆವೆನ್ ಸಿಕ್ಸ್.
ಅರಮನೆ ಆರ್ಕಿಡಿ. ಅದೇ ಸುಮ್ ಕೂತ್ಕೊಳ್ಳಿ.
ಏ ಇರ, ನಾ ಇನ್ನ ಈಗ ಮಾಡೋದ್ರೆ ಸಿಕ್ಸ್ ಬಂದಿಕ್ಕೆ.
ಹ್ಞೂ ಹ್ಞೂ zero minus one minus ಹೋಗಿ.
five
ಆರ ಹುಳಿ, ಖಾರ, ಚಳಿ, ಚಳಿ, ಚರ್ಮುರಿ, ಮಳೆ.
ಅಮೃತಧಾರೆ ತ- ತ- ತಂಡಿ ಅಂತ ಹೇಳಲ್ವಾ?
ಎರಡು ಟೀಮ್ ಮಾಡ್ಕೊಂಡು ಕಂಟಿನ್ಯೂ ಆಡ್ತಾ ಇದ್ವಿ. ಒಬ್ಬೊಬ್ಬರು ಗೆಸ್ ಮಾಡ್ತಾಯಿದ್ರು, ಮಾಡ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ಪ್ಲೇಸ್ ಬಂತು, ಸೊ ಅದಕ್ಕೆ ಸ್ಟಾಪ್ ಮಾಡಿದ್ದೀವಿ. ನೆಕ್ಸ್ಟ್ ಪ್ಲೇಸ್ ಎಲ್ಲಿಗಂದರೆ ನಾಯಕ್ ಬಾ ಮಹಾರಾಷ್ಟ್ರಕ್ಕೆ ಬಂದಿದ್ದೀವಿ. ಮಧ್ಯಾಹ್ನ ಆಗೈತಿ. ಮಧ್ಯಾಹ್ನನೂ ಕೂಡ ಗುಡ್ಡದ ಮೇಲೆ ಮಂಜು ಬಿದ್ದೈತಿ.
ಇಲ್ಲಿಂದ ಮಾಡ್ತಾಳೆ, ಹಿಂದೆ ಕೋಳಿ ಬೇಡ, ಅಲ್ಲಲ್ಲೇ ಮತ್ತೆ ಕೋಳಿ ಆಟ ಆಡ್ತೀರಾ ಇಬ್ರು. ಅಲ್ಲಲ್ಲೇ ಆಡ್ತೀರಾ ನೀವು ಇಬ್ರು ಕೋಳಿ ಆಟಗಳು. ಅವ್ರ್ ಕೈ ಯಾರ್ ತೂಕ ಜಾಸ್ತಿ? ಬಿಡಿ ಬಿಡಿ.
ಮಜಾ ಮಾಡ್ಕೊಂತು ಪುಣೆಗೆ ಬಂದಿದ್ದೇ ಗೊತ್ತಾಗಿರಲಿಲ್ಲ. ಸೊ ಪುಣೆಗೆ ಬಂದಿದ್ದೀವಿ. ಫುಲ್ ಸುಸ್ತಾಗೈತಿ. ಒಂದು ದಿನ ಫುಲ್ ಜರ್ನಿ ಮಾಡೇವು ನಾವು. ಫೋರ್ ಟೆನ್ ಆಗೈತಿ ಮಾರ್ನಿಂಗ. ಸಿಕ್ಸ್ ಓ ಕ್ಲಾಕಿಗೆ ಅಂದ್ರೆ ರೆಡಿ ಆಗಿರಬೇಕು. ನಾವು ಹೋಗಿದ್ದು ಬೇರೆ ಗುರುವಾರ ಆಗೈತಿ. ಸೊ ಫುಲ್ ರಶ್ ಆಕೈತಂತ ಜಲ್ದಿ ಜಲ್ದಿ ರೆಡಿ ಆಗ್ಬೇಕಂತ ಪ್ಲ್ಯಾನ್ ಮಾಡೇವಿ. ಅಲ್ಲಿ ನೋಡಿದ್ರೆ ಫೋನ್ ಅಲವ್ ಇರಂಗಿಲ್ಲ. ಸೊ ಕಳ್ತನ ಅದು ಆಗ್ತಾವಂತ ನಾವು ರೂಮ್ದಾಗನ ಫೋನ್ ಇಟ್ಟು ಹೋಗ್ಬೇಕಂತ ಮಾಡೇವಿ. ಸೊ ಇಲ್ಲೇ ಟಿ ವಿ ಹಚ್ಚಿದ್ರು. ಸೊ ಅಲ್ಲೇ ಶಿರ್ಡಿ ಸಾಯಿಬಾಬಾನ ತೋರಿಸ್ತಾ ಇರೋದು. ಸೊ ನಾವು ಬಂದಿರೋದನ್ನೇ ಶಿರ್ಡಿ ಸಾಯಿಬಾಬಾ ನೋಡೋದಿಕ್ಕೆ. ಶಿರ್ಡಿ ಸಾಯಿಬಾಬಾ ಆಯ್ತು, ನೆಕ್ಸ್ಟ್ ಪ್ಲೇಸಿಗೆ ಹೋಗ್ತಾ ಇರೋದು. ನೆಕ್ಸ್ಟ್ ಪ್ಲೇಸ್ ಬಂದುಬಿಟ್ಟು Shani Shingnapur. ನಾವು ಲಾಸ್ಟ್ ಟೈಮ್ ಒಂದೇ ಸರ್ತಿ ಬಂದಿದ್ವಿ, ಅದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅನ್ಸತ್ತೆ. ಸೊ ಇನ್ನೂ ಕಟ್ಟಡ ನಡೀತಾ ಇತ್ತು. ಇವಾಗ ಮಾತ್ರ ಸಖತ್ತಾಗಿ ಮಾಡಿದಾರು. ಸೊ ಹಂಗೆ ಕಂಟಿನ್ಯೂ ನೋಡಿ ಹೆಂಗೆಲ್ಲ ಬಿಲ್ಡಿಂಗ್ ಅದಾವು, ಎಷ್ಟು ಮಸ್ತ್ ಮಾಡ್ಯಾರಂತ.
Shani Shingnapur ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಹೋಗ್ತಾ ಇರೋದು. ಒಂದು ಪ್ಲೇಸ್ ಬಿಟ್ಟು ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕಾದ್ರೆ ಫುಲ್ ದೂರ ಇದ್ದು ಪ್ಲೇಸಸ್ಸು. ಸೊ ಏನಾದರೂ ಮಜಾ ಮಾಡಬೇಕಲ್ಲ, ಬೇಜಾರೆಲ್ಲ ಆಗುತ್ತೆ. ಸೊ ಇವಾಗ ಚೀಟಿ ಆಡ್ತಾ ಇರೋದು.
ರಾಜ ಯಾರು? ಹಾ, ಹುಡುಕಿ ರಾಣಿನ.
ರಾಣಿ ನೋಡ್ಕೋಬೇಕು. ನಾನು ಹತ್ತು ಸಾವಿರ ಹಾಕೋತೇನು? ಅಯ್ಯೋ ರಾಣಿ ತಗೋ.
ಅಯ್ಯ, ಅಯ್ಯ, ಅಲ್ಲ.
ನೀನು ನಾನು
ನೀ ತೋರ್ಸ್ಬೇಡ, ನೀ ನೀ ಹುಡುಕ್ರಿ ರಾಣಿ.
ರಾಣಿನ ಹುಡುಕಿದ್ರಲ್ಲ, ನಾ ಮಾತ್ರ ಹುಡುಕ್ಬೇಕೀಗ.
ಯಾರು? ನೀವು ಕರೆಕ್ಟ್ ಅಲ್ಲ?
ಹೌದು ಹೌದು.
ರಾಣಿ ಕರೆಕ್ಟ್ ಮತ್ತೆ ಕರೆಕ್ಟ್ ಇದೆ. ನೀವು ಮತ್ತೆ ಮಂತ್ರಿ ಹುಡುಕ್, ನಾ ಮೂರ್ ಜನ ಮಂತ್ರಿ ಹುಡುಕ್ಬೇಕು.
ಮುಖಚರೆ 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 ಅಲ್ಲ.
ನಿನ್ಗೇನ್ ಬಂತ ಈಗ? ರಾಣಿ ಬಂತಲ್ಲ, ಮಂತ್ರಿ ನೀ
ಮತ್ತೆ
ಕರೆಕ್ಟ್ಲಾ?
ಅಲ್ಲ, ಆ ಪೊಲೀಸರ ಹೇಳ್ಬೇಕು.
ನಿಮ್ಮ ಮಂತ್ರಿ ಇಲ್ಲ, ನೀ ಪೊಲೀಸ್ ಹುಡ್ಕೋ.
ಮತ್ತ ಕರೆಕ್ಟ್ ಅಲ್ಲ? ಹಾ, ಸರಿ. ಹಾ, ಯಾರ್ಯಾರು ಅದಾರ ಈಗ?
ನಾನು ನಂದು ಎರಡು ಮುಗಿದೆ,
ಇಲ್ಲ, ನೀವು ಆಯ್ತ್ರ, ನೀವು ನೀವು ಬಿಟ್ಟು ಇಲ್ಲ, ಕಾಕು ರಾಜ ಕರೆಕ್ಟ್. ರಾಣಿ ಹೇಳಲ್ಲ ಕಾಕಂದ.
ನಂದು ಹೇಳು.
ಅಜ್ಜ ಮತ್ತ ಈಕೆ ಅದಾರ.
ನೆಕ್ಸ್ಟ್ ಪ್ಲೇಸ್ ಬಂದಿರೋದು ಪಂದರ್ಪುರ್. ಅಲ್ಲೇನೂ ಫೋನು ಫೋಟೋಸ್ ಅಲೋ ಇರಲಿಲ್ಲ. ಎಂಟ್ರೆನ್ಸಿಗೆ ಪಾಕೆಟು ಬ್ಯಾಗ್ ಎಲ್ಲ ಚೆಕ್ ಮಾಡಿಬಿಡ್ತಾಯಿದ್ರು. ನಾವು ಪ್ಲ್ಯಾನ್ ಮಾಡಿ ಹಾಫ್ ಮಂದಿನ ಒಳಗಡೆ ಬಿಟ್ಟು ಇನ್ನು ಕೆಲವು ಮಂದಿಗೆ ಫೋನ್ ಕೊಟ್ಟು ನಾವೆಲ್ಲ ದರ್ಶನ ತೊಗೊಂಡು ಹೊರಗೆ ಬಂದು ಎಂಟ್ರೆನ್ಸಿಗೆ ಬಂದು ಅವ್ರು ಫೋನ್ ಹಿಡ್ಕೊಂಡು ನಿಂತವ್ರನ್ನ ಮತ್ತು ಅವ್ರಿಗೆ ಮುಂದೆ ಕಳಿಸಿ ನಾವು ಫೋನ್ ಹಿಡ್ಕೊಂಡು ಹೊರಗಡೆ ಬಂದ್ವಿ. ಏನೋ ಪ್ಲ್ಯಾನ್ ಮಾಡಿದ್ವಿ. ಗೂಗಲಲ್ಲಿ ಫೋಟೋಸ್ ಹುಡುಕಿದೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಬೇಜಾರಾಯಿತು, ಎರಡು ಕಡೆ ನನಗೆ ವಿಡಿಯೋ ಮಾಡೋಕೆ ಸಿಕ್ಕಿರಲಿಲ್ಲ. ಸೊ ಇಷ್ಟ ಆಗಿತ್ತು ಮಹಾರಾಷ್ಟ್ರದ ಟ್ರಿಪ್ಪು. ಸೊ ನಿಮಗೆ ಇಷ್ಟ ಆಗಿದ್ರೆ like, share, comment and subscribe ಮಾಡಿ. So bye guys.